ಯಾವಾಗ ಯಾವಾಗ ಏನು ಅಂತ?
ಈಗ ಬರುವ ಶನಿವಾರ ಆಯ್ತವಾರ ನಾವು ಹೊಸಪೇಟೆ ಬಳ್ಳಾರಿಯಲ್ಲಿ ಪ್ರಾರಂಭ ಮಾಡ್ತೀವಿ. ಹಂತ ಹಂತವಾಗಿ ಮಧ್ಯ ಮಧ್ಯ ಕರ್ನಾಟಕದಲ್ಲಿ ನಾವು ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಆ ಮೂರು ಜಿಲ್ಲೆ ಆಗದ್ಮೇಲೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಮೈಸೂರು, ಮಂಡ್ಯ ಮತ್ತು ಚಾಮರಾಜನಗರ, ಬೆಂಗಳೂರು ನಗರ, ಬೆಂಗಳೂರು ಕೋಲಾರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ಕೋಲಾರ ಈ ರೀತಿ ಒಂದು ನಾವು ನಮ್ಮ ತಂಡ ಹೋಗ್ತದೆ. ಪ್ರತಿಯೊಂದು ಕಡೆ ಮಾಹಿತಿ ತಗೋತೀವಿ. ಎಷ್ಟು ಕರಾಳವಾದಂಥ ಒಂದು ಕಾನೂನು ಇದೆ ಅನ್ನುವಂಥದ್ದನ್ನು ನಾವು ಅದ್ರ ಜೊತೆಗೆ ಈ ನೆಕ್ಸ್ಟ್ ಡೇ ನಾವು ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮುಂದೆ ಹೋಗ್ತೀವಿ. ಅವಾಗ ಯಾವ್ಯಾವ ಮಠಗಳ ಮಂದಿರಗಳು ಏನು ವಕಫ್ ಆಗಿವೆ, ಯಾವ್ಯಾವ ರೈತರ ಜಮೀನುಗಳು ವಕಫ್ ಆಗಿವೆ, ಅವೆಲ್ಲ ಮಾಹಿತಿಯನ್ನು ಕೊಡುವಂಥದ್ದು. ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಲ್ಲಿ ಮಠ ಮಠಾಧೀಶರನ್ನ ಪ್ಲಸ್ ರೈತರನ್ನ ಕರ್ಕೊಂಡು ಎಷ್ಟೋ ದಲಿತರ ಜಮೀನುಗಳು ಸಹಿತ ಇವತ್ತು ವಕಫ್ ಆಗಿದೆ. ನಿಮಗೆಲ್ಲ ನೋಡಿರ್ಬೇಕು, ಚಿಕ್ಕಬಳ್ಳಾಪುರದಲ್ಲಿ ದಲಿತರ ಜಮೀನಿನ ಮೇಲೆ ಬಂದು ಗುಂಡಾಗಿರಿ ಮಾಡುವಂಥದ್ದು ಆಗಿದೆ. ಅದಕ್ಕೆ ನಾವು ಪ್ರಧಾನಮಂತ್ರಿಗಳನ್ನು ಪೂರ್ಣ ನಮ್ಮ ಏನು ಹಂತ ಮುಗಿದ ಮೇಲೆ ಪ್ರಧಾನಮಂತ್ರಿಗಳನ್ನ ಸಹ ಭೇಟಿ ಆಗ್ಬೇಕಂತ ಮಾಡಿದ್ದೀವಿ. ಮುಂದೆ ನಾವು ದಾವಣಗೆರೆಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು, ಕರ್ನಾಟಕದ ಸಮಾವೇಶವನ್ನು ಮಾಡೋರು ಅಂತೇಳಿ ನಿರ್ಣಯ ಮಾಡಿದ್ದೀವಿ.
ಸರ್, ಈಗ ನಾಳೆ ಬಿಜೆಪಿ ಕೋರ್ ಕಮಿಟಿ ಸಭೆ ನಡೀತಾ ಇದೆ ಸರ್.
ಅದನ್ನು ಮಾಡ್ತೀವಿ.